ಬಡವರ ರಕ್ತ ಹೀರಿ ಪೂರ್ಣ ಪ್ರಚಂಡನಾಗಿ ಸೊಕ್ಕಿನಿಂದ ಮೆರಿತೀಯ ರಾವಣಗೌಡ. ನಿನ್ನ ಪಾಲಿಗೆ ಈ ಬಜರಂಗಿ ಸೇರಿಟ್ಟ ಸಿಂಹನಂತೆ. ಸಿಂಹದ ಸಿಡಿದು ಮರಿಯಾಗಿ ಬಂದು ಸೇರಿಟ್ಟ ಸಿಂಹನಂತೆ ನಿನ್ನ ದರ್ಪವನ್ನು ನಡಗಿಸಿ ಕೊನೆಗೆ ನಿನಗೆ ಸುಟ್ಟು ಹಾಕದಿದ್ದರೆ ನನ್ನ ಹೆಸರು ಟೈಗರ್ ಬಜರಂಗಿನೇ ಅಲ್ಲ.
ಏ ಮಿಸ್ಟರ್, ಎದುರಿಗೆ ಈ ಶ್ರೀಮಂತ ರಾಜೇಶ್ವರಿ ಬರೋದು ನಿನ್ನ ಕಣ್ಣಿಗೆ ಕಾಣೋದಿಲ್ಲನ ಈಡೆ.
ಹೆಣ್ಣೆ, ಇಂಥ ಭಯಂಕರವಾದ ಬೆಟ್ಟ ಗುಡ್ಡದಲ್ಲಿ ಏಕಾಂಗಿಯಾಗಿ ಸಿಕ್ಕು ಮನಸ್ಸಿಗೆ ಬಂದ ಮಾತನಾಡಿದರೆ ನೀನಂತ ಶ್ರೀಮಂತ ಕುಮಾರಿಗೆ ತಕ್ಕ ಪಾಠ ಕಲಿಸಬಿಟ್ಟರೆ ಕೈಲಾಗದ ಹೇಳಿಕೊಂಡು ಸುನ್ನುತ್ತಾರೆ ಈ ಸಮಾಜದ ಕಟುಕ ಶ್ರೀಮಂತರು.
ಏ ಮಿಸ್ಟರ್, ಒಳ್ಳೆ ಮಾತ್ರಿಂದ ಅಲ್ಲಿಂದ ಹೋದರೆ ಸರಿ, ಇಲ್ಲವಾದ್ರೆ ಇದೇ ಕೈಯಿಂದ ಬಡಿದು ಬುದ್ಧಿ ಕಲಿಸಬೇಕಾಗುತ್ತೆ. ಎಚ್ಚರ.
ಎಚ್ಚರ! ಎರಡೂ ಚಡಿ ಬಿಟ್ಕೊಂಡು ಹೆಣ್ಣು ನೀನು, ಮುಸುರು ತುಕ್ಕುವ ಹೆಣ್ಣು ನೀನು, ನಿನಗೆ ಇಷ್ಟು ಕೊಬ್ಬಿರ್ಬೇಕಾದರೆ ಮೀಸೆ ಹೊತ್ತಿ ತೊಡೆ ತಟ್ಟುಕೊಂಡು ನಾನು ಈ ಬಜರಂಗಿಗೆ ಎಷ್ಟು ಕೊಬ್ಬಿರ್ಬೇಕು? ಏ ರಾಜೇಶ್ವರಿ, ಈ ಬಜರಂಗಿಗೆ ತಪ್ಪಾಯ್ತು ಅಂತೂ ಹೇಳಿ I love you ಹೇಳಿದರೆ ಸರಿ, ಇಲ್ಲದಿದ್ದರೆ ಇದೇ ಪಿಸ್ತೂಲ್ ನಿನಗೆ ತುಂಡಾರಿಸಬೇಕಾಗುತ್ತೆ. ಎಚ್ಚರ!
ಏ ಬಜರಂಗಿ, ಕಂಡ ಕಣ್ಣಂತ ನಿನ್ನಂತ ಹೊರದ ಪೊಟ್ಟೆ ಹುಡುಗರಿಗೆ I love ಅಂತ ಹೇಳಲು ನಾನೇನು ಕಾಮದ ಪಿತ್ತ ನೆತ್ತಿಗೇರಿ ನಿಂತ ವೇಷ ಹೆಣ್ಣಲ್ಲ. ಮಾನಂತರ ಮನೆ ಹೆಣ್ಣು, ಮರ್ಯಾದಸ್ಥರ ತಂಗಿ, ಮೇಲಾಗಿ ದೊಡ್ಡ ಮನೆ ಹುಡುಗಿ ನಾನು.
ದೊಡ್ಡ ಮನೆ ಹುಡುಗಿ. ಏ ರಾಜೇಶ್ವರಿ, ಕೇಳು ನಿನ್ನ ದೊಡ್ಡ ಮನೆ ಹುಡುಗಿರ ಸೊಬಗಿನ ಸೋಗನ್ನು. ಮನೆಯಲ್ಲಿ ಯಾರಿಲ್ಲದ ಸಮಯ ಸಾಧಿಸಿ ತಾಬಾಸಿನ ಮಿಂಡನಿಗೆ ಫೋನ್ ಮಾಡಿ ಕರೆಸಿ ತನ್ನ ಕಾಮತೀತೆ ತೀರಿಸಿಕೊಳ್ಳುವ ದೊಡ್ಡ ಮನೆ ಹುಡುಗಿರಿಷ್ಟಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕಾಲೇಜಿಗೆ ಹೋಗುತ್ತೇನೆ ಎಂದು ಹೇಳಿ ಮಿಂಡನೊಂದಿಗೆ ಮನೆಗೆ ಮನೆಗೆ ಬರುವ ದೊಡ್ಡಸ್ತಿಗೆ ತೋರಿಸುವ ದೊಡ್ಡ ಮನೆ ಹುಡುಗರಿಷ್ಟಲ್ಲೇ ಈ ನಿನ್ನ ಹಾಳಾದು ಕಲಿವೀಗದಲ್ಲಿ. ಕಾರ ಡ್ರೈವರೊಂದಿಗೆ ತನ್ನ ಕಾಮ ಇಂಗಿಸಿಕೊಳ್ಳುವ ದೊಡ್ಡ ಮನೆ ಹುಡುಗರಿಷ್ಟಲ್ಲೇ ಈ ನಿನ್ನ ಹಾಳು ಜಗತ್ತಿನಲ್ಲಿ. ಹೇ ರಾಜೇಶ್ವರಿ, ಅಕ್ಕನ ಗಂಡ ತಂಗಿಯೊಂದಿಗೆ, ತಂಗಿಯ ಗಂಡ ಅಕ್ಕನೊಂದಿಗೆ ಹಾಜರ ಮಾಡಿ ದೊಡ್ಡಸ್ತಿಗೆ ತೋರಿಸುವ ದೊಡ್ಡ ಮನೆ ಹುಡುಗರಿಷ್ಟಿಲ್ಲಲೇ ಈ ನಿನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ. ಹೆಚ್ಚೇನು ಹೇಳುವ ರಾಜೇಶ್ವರಿ, ಬೀದಿ ಬಸಿಯುವಂತೂ ತಿರುಗಾಡುವ ನಿನ್ನಂತ ಹೆಣ್ಣುಗಳು ಇರುವುದರಿಂದ ನಮ್ಮಂತ ಯುವಕರು ತಲೆ ಕೆಡಿಸಿಕೊಂಡು ತಿರುಗಾಡುವುದು. ಆಗಲೇ ಹೋಗು, ನೀ ಯಾವ ಗರ್ತಿ ಗಂಗಾ.
ನೋಡು ಬಜರಂಗಿ, ಏನೋ ಹಣದ ಮಬ್ಬಿನಲ್ಲಿ ನಿನಗೆ ಬಾಯಿ ಬಂದಾಗೆ ಮಾತನಾಡಿಬಿಟ್ಟೆ. ದಯವಿಟ್ಟು ಬಜರಂಗಿ, ನನ್ನನ್ನು ಬಿಟ್ಟು ಬಿಡು, ನಾನು ಹೋಗುತ್ತೇನೆ.
ಹೋಗುವ?
ಏ ರಾಜೇಶ್ವರಿ, ಹೋಗು ಮುನ್ನ ಈ ಬಜರಂಗಿನ ಒಂದು ಕಂಡೀಷನ್.
ಏನದು?
ಸೇಡಿಗಿಳಿದ ಈ ಸಿಂಹನ ಹೃದಯ ತಂಪಾಗುವಂತೆ ಒಂದು ಹಾಡುವನ್ನು ಹಾಡಬೇಕು.
ಹಾಡ ಹಾಡಲು ನನಗೆ ಬರುವುದಿಲ್ಲ.
ಏನು ಹಾಡಿಗೆ ಬರೋದಿಲ್ಲ? ಏ ರಾಜೇಶ್ವರಿ, ಹಾಡು ಅಷ್ಟೇ ಅಲ್ಲ, ಕುಣಿಯುತ್ತಾ ಹಾಡಬೇಕು. ಇಲ್ಲದಿದ್ದರೆ ಇದೇ ಪಿಸ್ತೂಲಿನಿಂದ ಸತ್ತು ಹೋಗ್ತೀಯ. ಹಾಡ್ತೀಯ ಇಲ್ಲ ಸತ್ತು ಹೋಗ್ತೀಯ.
ಈ ಉಡಾಳನ ಕೈಯಿಂದ ಪಾರಾಗಿ ಹೋಗ್ಬೇಕಾದ್ರೆ ಇವನು ಹೇಳಿದಂತೆ ನಾನು ಹಾಡಿ ಹೋಗ್ಲೇಬೇಕು. ಆಯ್ತು ಬಜರಂಗಿ, ನೀನು ಹೇಳಿದಾಗೆ ನಾನು ಹಾಡುತ್ತೇನೆ.
One two three, come on, start.
ಬಜರಂಗಿ, ನೀನ್ ಹೇಳಿದಂತೆ ಹಾಡುತ್ತಾ ಕುಂದಿದ್ದೇನೆ, ನಾನಿನ್ನು ಹೋಗಿ ಬರ್ಲೆ?
ನಿಲ್ಲು ರಾಜೇಶ್ವರಿ, ನಿಲ್ಲು. ಹೋಗುವ ಮುನ್ನ ನಾನೊಂದು ಮಾತು ಹೇಳ್ತೀನಿ, ಕೇಳಿಕೊಂಡು ಹೋಗು. ಇನ್ನು ಮುಂದಾದರೆ ಈ ಶ್ರೀಮಂತಿಕೆ ದರ್ಪವನ್ನು ಬಿಟ್ಟು ಸ್ವಲ್ಪ ತಗ್ಗಿ ಬಗ್ಗಿ ನಡೆಯಿತು ಕಲ್ಕೋ. ರಾಜೇಶ್ವರಿ, ಬೆಳಕಾದ್ರೊಳಗೆ ಸೇಫಾಗಿ ನಿನ್ನ ಮನೆಯಲ್ಲಿ ತಲುಪ್ಕೋ. ನಾನಿನ್ನು ಬರ್ತೀನಿ ರಾಜೇಶ್ವರಿ, ಗುಡ್ ಬೈ.
ಹೌದು ಹೌದು, ಈ ಬಜರಂಗಿ ಹೇಳಿದ ಹಾಗೆ ಈ ಶ್ರೀಮಂತಿಕೆ ಸೊಕ್ಕನ್ನು ಬಿಟ್ಟು ಬಡವರಲ್ಲಿ ಬಡವರಾಗಿ ಬಾಳಿದರೆ ಈ ಹೆಣ್ಣಿನ ಜನ್ಮ ಸ್ವಾರ್ಥವಾಗುತ್ತದೆ.